Audio Jungle.
ಕಳೆದ ವಾರದಿಂದ ಮಲೆನಾಡಿನ ಚಿಕ್ಕಮಗಳೂರು,ಮೂಡಿಗೆರೆ ಭಾಗದಲ್ಲಿ ಸುರಿದ ಧಾರಾಕಾರ ಮಳೆಯಿಂದ ಯಗಚಿ ಜಲಾಶಯ ಭರ್ತಿಯಾಗಿದ್ದು, ಶಾಸಕ ಎಚ್.ಕೆ. ಸುರೇಶ್ ಅವರು ಜಲಾಶಯಕ್ಕೆ ಬಾಗಿನ ಅರ್ಪಿಸಿದರು. ಯಗಚಿ ಪಶ್ಚಿಮದ ಮಲೆನಾಡು ಜಿಲ್ಲೆಯಲ್ಲಿ ಹರಿಯುವ ಹೇಮಾವತಿ ನದಿಯ ಪ್ರಮುಖ ಉಪನದಿ. ಇದಕ್ಕೆ ಬದರಿ ಎಂಬ ಹೆಸರಿನಲ್ಲಿ ಕರೆಯುವ ಯಗಚಿಗೆ ಚಿಕ್ಕಮಗಳೂರು ಜಿಲ್ಲೆಯ ಬಾಬಾ ಬುಡನ್ಗಿರಿ ಬೆಟ್ಟಗಳಲ್ಲಿ ಜನ್ಮ ತಾಳಿ ದಕ್ಷಿಣಕ್ಕೆ ಹರಿಯುತ್ತದೆ. ಬೆರಚಿಹಳ್ಳಿ ಸೇರಿದಂತೆ ಇನ್ನು ಮುಂತಾದ ಸಣ್ಣ ಪುಟ್ಟ ಹಳ್ಳಿಗಳಿಂದ ಕೂಡಿದ ಯಗಚಿ ವಿಶ್ವವಿಖ್ಯಾತ ಬೇಲೂರು ಬಳಿ ಹಾದು ಹಾಸನ ತಾಲೂಕಿನ ಹೇಮಾವತಿ ನದಿಯನ್ನು ಸೇರುತ್ತದೆ. ಬೇಲೂರು ಸಮೀಪದಲ್ಲಿ 2024ರಲ್ಲಿ ಜಲಾಶಯ ನಿರ್ಮಿಸಿದ್ದು, ಚಿಕ್ಕಮಗಳೂರು, ಅರಸೀಕೆರೆ ಮತ್ತು ಬೇಲೂರಿನ ಕುಡಿಯುವ ನೀರಿಗೆ ಬಳಕೆ ಮಾಡಲಾಗುತ್ತದೆ. ವಿಶೇಷವಾಗಿ ಬೇಲೂರು, ಕಟ್ಟಾಯ ಸೇರಿದಂತೆ ಹಲವು ಪ್ರದೇಶದಲ್ಲಿ ಯಗಚಿ ನೀರಾವರಿ ಸೌಲಭ್ಯವನ್ನು ಹೊಂದಿದೆ. ಸಮುದ್ರ ಮಟ್ಟದಿಂದ 965 ಅಡಿ ಎತ್ತರದಲ್ಲಿರುವ ಯಗಚಿ ಜಲಾಶಯ 5 ಗ್ರೇಸ್ ಗೇಟ್ಗಳನ್ನು ಹೊಂದಿದೆ. 2020ರಲ್ಲಿ 35,000 ಕ್ಯೂಸೆಸ್ ನೀರು ಹೊರಹರಿದು ದಾಖಲೆ ಕಂಡಿದೆ. ಪ್ರಸಕ್ತ ವರ್ಷದಲ್ಲಿ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದ ಸದ್ಯ ಯಗಚಿ ಜಲಾಶಯ ಭರ್ತಿಯಾಗಿದೆ. ಇಡೀ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಭರ್ತಿಯಾದ ಯಗಚಿ ಜಲಾಶಯಕ್ಕೆ ಶಾಸಕ ಎಚ್.ಕೆ. ಸುರೇಶ್ ಬಾಗಿನ ಅರ್ಪಿಸಿದರು. ಯಗಚಿಗೆ ಇಂದು 485 ಕ್ಯೂಸ್ ಒಳಹರಿವು ಇದ್ದು, 510 ಕ್ಯೂಸೆಸ್ ಹೊರಹರಿಸಲಾಯಿತು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಬೇಲೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎಚ್.ಕೆ. ಸುರೇಶ್, ಇಡೀ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಯಗಚಿ ಜಲಾಶಯ ಭರ್ತಿಯಾದ ಸಂಪ್ರದಾಯದಂತೆ ಇಂದು ಬಾಗಿನ ಅರ್ಪಣೆ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನೀರಾವರಿ ಮಂತ್ರಿಗಳಾದ ಡಿಕೆ ಶಿವಕುಮಾರ್ ಇವರನ್ನು ಕರೆಸಿ ಅದ್ದೂರಿಯಾಗಿ ಪರಮಪೂಜ್ಯರ ಸಾನ್ನಿಧ್ಯದಲ್ಲಿ ಬಾಗಿನ ಅರ್ಪಣೆ ಮಾಡುವ ಕಾರ್ಯವನ್ನು ನಡೆಸಲಾಗುತ್ತದೆ ಎಂದ ಅವರು, ಬೇಲೂರು ಯಗಚಿ ಜಲಾಶಯಕ್ಕೆ ದಿನನಿತ್ಯ ಸಾವಿರಾರು ಪ್ರವಾಸಿಗರು ಬರುವ ಹಿನ್ನೆಲೆಯಲ್ಲಿ ಇಲ್ಲಿನ ಹೈಟೆಕ್ ಶೌಚಾಲಯ, ವಿಶ್ರಾಂತಿ ಗೃಹ ಸೇರಿದಂತೆ ಹತ್ತಾರು ಬಗೆಯ ಸವಲತ್ತುಗಳ ಮತ್ತು ಕೆಆರ್ಎಸ್ ಮಾದರಿಯಲ್ಲಿ ಬೃಂದಾವನ ನಿರ್ಮಿಸಲು ಕೂಡ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗಿದೆ. ಆದರೆ ಸರ್ಕಾರದ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಈ ಕನಸು ತಾಲೂಕಿನ ಜನತೆಗೆ ಕನಸಾಗಿ ಉಳಿದಿದೆ. ಈಗಾಗಲೇ ಹಲವು ಬಾರಿ ಜಲಾಶಯದ ಅಭಿವೃದ್ಧಿ ಮತ್ತು ಪ್ರವಾಸಿ ತಾಣವನ್ನಾಗಿ ಮಾಡಲು ಖಾಸಗಿಯವರಿಗೆ ವಹಿಸುವಂತೆ ಮನವಿ ಮಾಡಿದ್ದೇವೆ. ಈ ಸರ್ಕಾರದಲ್ಲಿ ಅಭಿವೃದ್ಧಿಗೆ ಹಣ ಇಲ್ಲ ಎಂದು ಅಭಿವೃದ್ಧಿಯ ವಿಚಾರದಲ್ಲಿ ಕಡೆಗಣಿಸುತ್ತಿದ್ದಾರೆ ಎಂದರು. ಈ ಬಾರಿ ಉತ್ತಮ ಮಳೆಯಾದ ನಿಟ್ಟಿನಲ್ಲಿ ರೈತರಿಗೆ ಉತ್ತಮ ಬೆಳೆ ಬೆಲೆ ಸಿಗಲಿ, ಕೃಷಿಕರು ಸಮೃದ್ಧಿಯಾಗಿ ಬದುಕಲಿ ಎಂದು ಬೇಲೂರು ಚನ್ನಕೇಶವ ಸ್ವಾಮಿ ದೇವರಲ್ಲಿ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆ ಸಲ್ಲಿಸಿದ್ದೇವೆ. ಇಂದು ಯಗಚಿ ಜಲಾಶಯ ಧಾರಾಕಾರ ಮಳೆಯಿಂದ ಭರ್ತಿಯಾದ ಹಿನ್ನೆಲೆಯಲ್ಲಿ ಅಣೆಕಟ್ಟು ಭದ್ರತೆ ದೃಷ್ಟಿಯಿಂದ ನೀರು ಹೊರಹರಿಸುವ ಕಾರಣದಿಂದ ಸಂಪ್ರದಾಯದಂತೆ ಪೂಜೆ ಸಲ್ಲಿಸಿ ನೀರನ್ನು ಹೊರಹರಿಸಲಾಗಿದೆ ಎಂದರು.
ಯಾಕೆ ಅಂತಂದರೆ ಇದು ಒಂದು ರೀತಿ ಬೇಲೂರು ಮತ್ತು ಚಿಕ್ಕಮಗಳೂರಿನ ನಡುವೆ ಇರುವಂಥ ಯಗಚಿ ಜಲಾಶಯಕ್ಕೆ ದಿನನಿತ್ಯ ಸಾವಿರಾರು ಜನ ಪ್ರವಾಸಿಗರು ಬರ್ತಾರೆ. ಅವರಿಗೆ ಒಂದು ಮೂಲಭೂತವಾದಂಥ ಸೌಲಭ್ಯ ಇಲ್ಲಿಲ್ಲ. ಒಂದು ಕನಿಷ್ಠವಾದಂಥ ಶೌಚಾಲಯದ ಕೊರತೆ ಎದ್ದು ಕಾಣ್ತೈತೆ. ಮಹಿಳೆಯರು ಹೆಚ್ಚಾಗಿ ಬರ್ತಾರೆ ಜಲಾಶಯವನ್ನು ನೋಡಲಿಕ್ಕೆ. ಅವರಿಗೆ ಸರಿಯಾದಂಥ ಒಂದು ಹೈಟೆಕ್ ಶೌಚಾಲಯವನ್ನು ನಿರ್ಮಾಣ ಮಾಡೋದು, ಹಾಗೆ ಒಂದು CCTVಗಳು ಸೌಲಭ್ಯ ಕೂಡ ಇಲ್ಲಿ ಅಂತಹ ಮಟ್ಟಿಗೆ ಕಾರ್ಯನಿರ್ವಹಣೆಯನ್ನು ಮಾಡಿಲ್ಲ. ಹಲವಾರು ವರ್ಷಗಳಿಂದ ಬೇಡಿಕೆ ಐತಿ, ಸಂಘಟನೆಗಳು ಹೋರಾಟ ಮಾಡಿದರೂ ಕೂಡ ಇಲ್ಲಿ ಸಮಸ್ಯೆಗಳ ಸರಮಾಲೆ ಇದ್ದರೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಬಾರಿ ಆದರೂ ಕೂಡ ಬಾಗಿನ ಅರ್ಪಣೆಯನ್ನು ಮಾಡಲಿಕ್ಕೆ ಬರಬೇಕು. ಮತ್ತು ಇಲ್ಲಿನ ಸಮಸ್ಯೆಗಳನ್ನು ಶೀಘ್ರದಲ್ಲಿ ಪರಿಹಾರವನ್ನು ಮಾಡುವಂಥ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಬೇಕು. ಹಾಗೆ ಸ್ಥಳೀಯ ಶಾಸಕರು ಹಲವಾರು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಒಂದು ಮಾಡಿದ್ದಾರೆ. ಕಳೆದ ಬಾರಿ ಶಾಸಕರು ಕೂಡ ಸುಮಾರು 350 ಕೋಟಿ ವೆಚ್ಚದಲ್ಲಿ ನಾವು ಹೈಟೆಕ್ ಬೃಂದಾವನಗಳನ್ನು ನಿರ್ಮಾಣ ಮಾಡ್ತೀವಿ ಅಂದಿದ್ರು. ಆದರೆ ಅದು ಕೂಡ ಮರೀಚಿಕೆ ಐತೆ. ಸದ್ಯ ಬರುವಂಥ ಪ್ರವಾಸಿಗರನ್ನ ಹಿಡಿದಿಟ್ಟುವಂತಹ ನಿಟ್ಟಿನಲ್ಲಿ ಯಾತ್ರಿ ನಿವಾಸ.
ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಚನ್ನಕೇಶವ ಸ್ವಾಮಿ ಪಾದಕ್ಕೆ ನಮಸ್ಕರಿಸುತ್ತಾ, ಗಂಗಾ ಮಾತೆಗೆ ನಮಸ್ಕರಿಸುತ್ತಾ, ಇಡೀ ರಾಜ್ಯದಲ್ಲಿ ಇವತ್ತು ಅಲ್ಪ ಸ್ವಲ್ಪ ಮಳೆ ಆಗ್ತಾ ಇದೆ. ಆದರೆ ಹಾಸನ ಜಿಲ್ಲೆ ಬೇಲೂರು ತಾಲೂಕಲ್ಲಿ ತುಂಬ ಚೆನ್ನಾಗಿ ಮಳೆ ಆಗ್ತಾ ಇದೆ. ಬಹುಶಃ ರಾಜ್ಯದಲ್ಲಿ ಯಾವ ಡ್ಯಾಮ್ಗಳು ತುಂಬಿರ್ತಕ್ಕಂಥದ್ದು ಸಂದೇಶ ಇಲ್ಲ. ಪ್ರಪ್ರಥಮವಾಗಿ ಇವತ್ತು ಯಗಚಿ ಡ್ಯಾಮ್ ಅಂತಕ್ಕಂಥದ್ದು ಕೇವಲ ಇನ್ನು 1 ಅಡಿ ಎತ್ತರ ಇರ್ತಕ್ಕಂಥದ್ದು. ಬೆಳಗಿನ ಒಳಹರಿವಿನ ತಗೊಂಡಾಗ ಮತ್ತು ಒಳಹರಿವಿನಲ್ಲಿ ಏನಾದ್ರೂ ಅದನ್ನು ಜಾಸ್ತಿ ತಡೆ ಹಿಡಿದ್ರೆ ಇದಾಗುತ್ತೆ ಅನ್ನೋ ಒಂದು ಇದರಿಂದ ಇವತ್ತು ಮಧ್ಯಾಹ್ನ ನೋಡಿ ಕೂಡಲೇ ಅದನ್ನು ಯಾವ ಸಂದರ್ಭದಲ್ಲಿ ಒಳಹರಿವಿನ ಸಂಖ್ಯೆ ಜಾಸ್ತಿ ಆದ ತಕ್ಷಣ ಓಪನ್ ಆಗಬೇಕಾಗುತ್ತೆ. ಆ ಒಂದು ದೂರದೃಷ್ಟಿಯಿಂದ ಡ್ಯಾಮಿಗಾಗಲಿ ಮತ್ತು ಸಾರ್ವಜನಿಕರಾಗಲಿ ಮತ್ತು ಅಕ್ಕಪಕ್ಕದ ಇವ್ರಿಗೆ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇದನ್ನು ಖಾಸಗಿಯಾಗಿ ಒಂದು ಪೂಜೆಯನ್ನು ಸಲ್ಲಿಸಿ, ಪರಮಾತ್ಮನಿಗೆ ಗಂಗಾಮಾತೆಗೆ ಪೂಜೆಯನ್ನು ಸಲ್ಲಿಸಿ ಇವತ್ತು ಪೂಜೆಯನ್ನು ಸಲ್ಲಿಸ್ತಾ ಇದ್ದೀವಿ. ಬಹುಶಃ ಮುಂದಿನ ದಿವಸಗಳಲ್ಲಿ ಸರ್ಕಾರದ ವತಿಯಿಂದ ಮಾನ್ಯ ನೀರಾವರಿ ಸಚಿವರನ್ನು, ಜಿಲ್ಲಾ ಉಸ್ತುವಾರಿ ಸಚಿವರನ್ನು, ಎಲ್ಲ ಜನಪ್ರತಿನಿಧಿಗಳ ತಾಲೂಕಿನ ಎಲ್ಲರನ್ನ ಒಳಗೊಂಡಂತೆ ಉತ್ತಮ ಕಾರ್ಯಕ್ರಮವನ್ನು ಮಾಡಿ ಒಂದು ಬಾಗಣವನ್ನು ಅರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇಷ್ಟ ಅಂತಕ್ಕಂಥದ್ದು ಕಳೆದ 3 ವರ್ಷದಿಂದಲೂ ಸಹ ಪ್ರಾರಂಭದಲ್ಲೇ ರಾಜ್ಯದ ಎಲ್ಲ ಡ್ಯಾಮ್ಗಳಿಗಿಂತ ಪ್ರಪ್ರಥಮವಾಗಿ ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ನಮ್ಮ ಡ್ಯಾಮು ಯಗಚಿ ಡ್ಯಾಮು ತುಂಬಿರ್ತಕ್ಕಂಥದ್ದು ಕಳೆದ 3 ವರ್ಷದಿಂದ ಇತಿಹಾಸ ಇದೆ. ಆ ಪರಮಾತ್ಮನ ಅನುಗ್ರಹ ಬೇಲೂರು ವಿಧಾನಸಭಾ ಕ್ಷೇತ್ರದ ಜನಕ್ಕೆ ನೀರಾವರಿ ಇವತ್ತು ಏನು ಈ ಭಾಗದಿಂದ ನಮ್ಮ ಪುಷ್ಪಗಿರಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಹೋರಾಟ ಮಾಡಿದಂಥ ಎತ್ತಿನೊಳೆ ನಮ್ಮ ರಣಘಟ್ಟ ಯೋಜನೆ ಒಂದು, ಅದ್ರ ಜೊತೆಯಲ್ಲಿ ಜಾಕ್ವಿಲ್ ಅಂತಕ್ಕಂಥದ್ದು ಆಲ್ತೊರೆ ಆ ಭಾಗದಿಂದ ಇವತ್ತು ನೀರು ಬರ್ತಕ್ಕಂಥದ್ದು. ಇವತ್ತು ದ್ವಾರ ಸಮುದ್ರ ಕೆರೆ ತುಂಬಿದರೆ ಇಡೀ ಬೇಲೂರು ಸಮೃದ್ಧಿ ಇದೆ ಅಂತಕ್ಕಂಥದ್ದು ಹಿಂದಿನಿಂದ ನೋಡಿದ್ವಿ. ಹಾಗಾಗಿ ಉತ್ತಮ ಮಳೆ ಆಗ್ತಾ ಇದೆ, ಉತ್ತಮ ಬೆಳೆ ಆಗಿದೆ ಕಳೆದ ಬಾರಿ. ಈ ವರ್ಷವೂ ಸಹ ನಾನು ಆ ಪರಮಾತ್ಮನಲ್ಲಿ ಬೇಡ್ಕೊಳ್ಳೋದೇ ಅಂದರೆ ನಮ್ಮ ರೈತಾಪಿ ಬಂಧುಗಳಿಗೆ ಎಲ್ಲ ಉತ್ತಮ ಬೆಳೆ, ಉತ್ತಮ ಮಳೆ ಮತ್ತು ಬೆಳೆ ಎಲ್ಲರಿಗೂ ಸಹ ಸಮೃದ್ಧಿಯಾಗಲಿ, ಆರೋಗ್ಯ ಭಾಗ್ಯ ಆಯಸ್ ಐಶ್ವರ್ಯವನ್ನು ಕೊಟ್ಟು ಜನಜೀವನ ಸುಗಮವಾಗಿ ನೆಮ್ಮದಿಯಾಗಿ ಬದುಕಲಿ ಅಂತಕ್ಕಂಥದ್ದನ್ನು ಆ ಪರಮಾತ್ಮನಲ್ಲಿ ನಾನು ಬೇಡ್ಕೊಂಡು.
ಈ ಸಂದರ್ಭದಲ್ಲಿ ಯಗಚಿ ನೀರಾವರಿ ನಿಗಮದ ಕಾರ್ಯಪಾಲಕ ಅಭಿಯಂತರ ಪುನೀತ್, ಜೆಇ ಆನಂದ್ ಇತರರು ಸೇರಿದಂತೆ ಶಾಸಕರ ಆಪ್ತ ಕಾರ್ಯದರ್ಶಿ ಜಾವಗಲ್ ಪ್ರಸನ್ನ ಹಾಜರಿದ್ದರು. Ganesh, TV 46 Malenadu news, Hassan.